ಇಪ್ಪತ್ನಾಲ್ಕು ವರ್ಷ ಸೇನೆಯಲ್ಲಿ ನಿರಂತರ ಸೇವೆ ಸಲ್ಲಿಸಿ ಕುಮಟಾದ ತನ್ನ ತವರೂರಾದ ಮಾಸೂರಿಗೆ ಆಗಮಿಸಿದ್ದ ನಿವೃತ್ತ ಸೈನಿಕರಾದ ನಾಯಬ್ ಸುಬೇದಾರ್ ರಮೇಶ್ ಅನಂತ್ ಪಟ್ಗಾರ್ ಇವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಕುಮಟಾದ ಮಾಸತಿ ದೇವಿಗೆ ಪೂಜೆ ಸಲ್ಲಿಸಿ ಮಾನ್ಯ ಶಾಸಕರಾದ ದಿನಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಮಾಸ್ತಿಕಟ್ಟೆಯಿಂದ ಮಾಸೂರು ಕ್ರಾಸ್ವರೆಗೆ ಮೆರವಣಿಗೆ ನಡೆಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಊರಿನ ಸಮಸ್ತ ನಾಗರಿಕರು ಉಪಸ್ಥಿತರಿದ್ದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಯೋಧರು ತಮ್ಮ ಕುಟುಂಬಕ್ಕಿಂತಲೂ ದೇಶ ಮುಖ್ಯ ಎಂದು ಹೋರಾಡುತ್ತಾರೆ. ಆಪರೇಷನ್ ಸಿಂಧೂರ್ ಯಶಸ್ಸಿಗೆ ರಮೇಶ್ ಅವರಂಥ ಯೋಧರೇ ಕಾರಣ. ನಮ್ಮೂರ ಹೆಮ್ಮೆಯ ಯೋಧನನ್ನ ಅಭಿಮಾನದಿಂದ ಸ್ವಾಗತಿಸುತ್ತಿದ್ದೇವೆ ಎಂದರು.
ಮೊಟ್ಟ ಮೊದಲನೇದಾಗಿ ಅನಂತ್ ಪಟ್ಗಾರರನ್ನ ಬಹಳ ನೆನೆಸ್ಕೊಳ್ಬೇಕಾಗ್ತದೆ ನಾವು, ಅವರ ಕುಟುಂಬವನ್ನು, ಅವರನ್ನ ಮತ್ತು ಅವರ ಪತ್ನಿಯವರು. ಯಾಕಂತ ಹೇಳಿದ್ರೆ ಇವತ್ತು ಬಹಳ ಕಷ್ಟದ ಜೀವನ ಅಂತ ಹೇಳಿದ್ರೆ ಯೋಧರ ಜೀವನ. ಬಹುಶಃ ತಾವೆಲ್ಲ ಇತ್ತಿತ್ತಲಾಗಿ ನೋಡ್ತಾನೆ ಇದ್ರಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನಾಯ್ತು, ಇದೆಲ್ಲ ನಾವು ನೋಡಿದಂತ ಸಂದರ್ಭದಲ್ಲಿ ಬಹುಶಃ ಆ ದಿನ ನಮ್ಮ ರಮೇಶ್ ಪಟ್ಗಾರ್ ಅವರ ಕುಟುಂಬದವರು ನಿದ್ರೆ ಮಾಡ್ಲಿಕ್ಕಿಲ್ಲ, ಬಹಳ ನೋವಿನಲ್ಲಿರ್ಬೋದು. ಬಹುಶಃ ಪ್ರಾರಂಭ ದಿನದಿಂದ ಇಲ್ಲಿ ತನಕನೂ ಯಾವಾಗ ಅವರು ನಿವೃತ್ತಿಯಾಗಿ ಮನೆಗೆ ಬಂದರು ಆವತ್ತು ಬಹುಶಃ ಅನಂತ್ ಪಟ್ಗಾರ್ ಅವರು ನಿಟ್ಟಿಸುತ್ತಿರ್ಬೋದು. ಬಹುಶಃ ತಾನೊಬ್ಬ ಪುಣ್ಯವಂತ ಅನ್ನುವಂಥ ಭಾವನೆ ಬಹುಶಃ ಅವರಿಗೆ ಬಂದಿರಬಹುದು ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ನಾವು ನಾನು ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ, ಇಡೀ ನಮ್ಮ ದೇಶದಲ್ಲಿ ನಾವೆಲ್ಲ ಹಬ್ಬ ಹರಿದಿನಗಳನ್ನ ಮಾಡಿದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಮದುವೆ ಇರ್ಬೋದು, ಮುಂಜಿ ಇರ್ಬೋದು, ಅದೆಲ್ಲವೂ ನಿರಾಳವಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ರಮೇಶ್ ಪಟ್ಗಾರ್ ಸಾವಿರಾರು ವೀರ ಯೋಧರು ನಮ್ಮ ಗಡಿಯನ್ನ ಕಾಯ್ತಾ ಇರುವಂತದ್ದು. ರಾತ್ರಿ, ಹಗಲು, ಚಳಿ, ಮಳೆ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ನಮ್ಮ ದೇಶ ಮುಖ್ಯ ಎನ್ನುವಂತ ಒಂದೇ ಒಂದು ಭಾವನೆಯಿಂದ ತಮ್ಮ ಜೀವ ಪಣ ಕೊಟ್ಟು ನಮ್ಮೆಲ್ಲರ ಪರವಾಗಿ ನಮ್ಮ ದೇಶ ಒಳ್ಳೆಯ ದೇಶ ಆಗಬೇಕು ಭಾರತ ಎನ್ನುವಂತ ಒಂದೇ ಒಂದು ಉದ್ದೇಶದಿಂದ ತನ್ನ ಕುಟುಂಬವನ್ನ ಇಲ್ಲೇ ಬಿಟ್ಟು ಗಡಿಯಲ್ಲಿ ಕಾದು ಕಾದು ಇವತ್ತು ನಿವೃತ್ತಿಯಾಗಿ ಬಂದಿದ್ದಾರೆ. ದೇವರವರಿಗೆ ಖಂಡಿತವಾಗಿ ಅವರಿಗೆ, ಅವರ ಮನೆಯವರಿಗೆ, ಅವರ ಕುಟುಂಬದವರಿಗೆ ನಮ್ಮ ಮಾಸತಿ ದೇವರು ಇನ್ನೂ ಹೆಚ್ಚಿನ ಅನುವು ಮಾಡಿಕೊಡ್ಬೇಕು ಎನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರ ಮುಂದಿನ ಜೀವನ ಇನ್ನೂ ಸುಖಮಯವಾಗಲಿ ಎನ್ನುವಂಥದ್ದನ್ನ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ಒಳ್ಳೆಯ ಸಂಪ್ರದಾಯವನ್ನ ಹಮ್ಮಿಕೊಂಡಂತ ಈ ಸಂಘಟಕರಿಗೂ ಒಂದು ಧನ್ಯವಾದಗಳು ಹೇಳಬೇಕಾಗ್ತದೆ.